ಸ್ಪೀಡು ಹೋಯ್ತದೆ.
Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಭದ್ರಣ್ಣನವರು ಇವಾಗ ಎಲ್ಲ ನಮಗೆ ಹೇಳೋದು, ಒಂದು ಹೋರಿ ತಗೊಂಡ್ರು ಅಷ್ಟೇ, ಒಂದು ಎಮ್ಮೆ ತಗೊಂಡ್ರು ಅಷ್ಟೇ, ಬಂದು ಬಾರಪ್ಪ ವಿಡಿಯೋ ಮಾಡು ಅಂತ. ಸುಮಾರು ದಿವಸದಿಂದ ಫೋನ್ ಮಾಡ್ತಿದ್ರು, ಬರೋಕ್ಕಾಗಿದೆ. ನಮಗೂ ಅವ್ರ ಮನೆ ತಕ್ಕೆ ಬರಬೇಕಾದ್ರೆ ಏನೋ ಗಾಚಾರ ಸರಿ ಏನೋ ಗೊತ್ತಿಲ್ಲ, ಆಕ್ಸಿಡೆಂಟ್ ಆಗಿತ್ತು. ಅಣ್ಣ ನಮಸ್ತೆ,
ನಮಸ್ತೆ ಸರತ್ತು, ನಮ್ಮ ಹೆಸರು ಓರಿ ಭದ್ರೆ ಅಂತ ಸರ್.
ತಮ್ಮ ಹೆಸರು ಅಣ್ಣ? ಹಾಂ ಹಾಂ ಬರೋಕ್ಕಾಗಿಲ್ಲ ಲಾಸ್ಟ್ ಟೈಮು, ಬೇಜಾರು ಮಾಡ್ಕೊಂಬೇಡಿ.
ಹ್ಞೂ ಇರಲಿ ಇರಲಿ ಇರಲಿ.
ಹಾಂ, ಯಾಕಂದರೆ ಟೈಮು ಏನು ಹೇಳೋಕ್ಕಾಗಲ್ಲ, ಬರ್ಬೇಕಾದ್ರೆ ಹಿಂಗೆ ಹಿಂಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು, ಹಂಗಾಗಿ ನಾನು ಎಲ್ಲೂ ಹೋಗಲಿಲ್ಲ.
ಹಾಂ ಗೊತ್ತಾಯಿತು.
ಆಮೇಲೆ ಪಾಪ ಹಾಂ ಹಾಂ ತವರಕೆರೆ ಮುನ್ನಬಯ್ಯಿ, ಆಮೇಲೆ ತಿರ್ಗಾ ಮುನ್ನಬಯ್ಯ ಎಲ್ಲ ತೋರಿಸ್ಬಿಟ್ಟು ಆಸ್ಪತ್ರೆಗೆ ಅವರೇ ಕಳಿಸಿರು.
ಹಾಂ ನಮ್ಮ ಮುನ್ನಾಬಾಯಿ ಹೇಳಿದ್ರು. ಹ್ಞೂ ಹಾಂ ಹಾಂ ಎಲ್ಲ ರೆಡಿ ಮಾಡಿ ಅವರೇ ಕಳಿಸ್ತಾರಂತೆ. ಹಾಂ
ಮತ್ತು ತಿರ್ಗಾ ಮತ್ತೆ ನಾನು ಒಂದು ಎರಡು ತಿಂಗಳು ರೆಸ್ಟ್ ತಗೊಂಡೆ.
ಹಾಂ
ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ಗಾಚಾರಕ್ಕೆ ಹೊಣೆಯರು.
ಇರಲಿ ಇರಲಿ, ಅವೆಲ್ಲ ಮಾಮೂಲಿ ಆಯ್ತವೆ, ಏನು ಮಾಡೋಕ್ಕಲ್ಲ. ಗಾಡಿ ಓಡಿಸೋರು ಇವತ್ತು ಇಷ್ಟೇ ಅಂತ ಹೇಳೋಕ್ಕಲ್ಲ.
ಹಾಂ ಹಾಂ ಹೌದೌದು.
ಹ್ಞೂ
ಮತ್ತು ಇನ್ನೇನು ಭದ್ರಣ್ಣ ಸಮಾಚಾರ?
ಎಲ್ಲ ಹೇಳ್ಬೇಕು ಸರ್.
ಎಲ್ಲ ನಾವೇನು ಹೇಳೋದು, ಬೆಳಗ್ಗೆ ತಿಂಡಿ ಮಾಡಿದ್ರಾ?
ಹಾಂ ನಾಷ್ಟ ಎಲ್ಲ ಮಾಡ್ದೋ.
ಓರಿಗೆಲ್ಲ ತಿಂಡಿ ಕೊಟ್ರಿ?
ಹಾಂ ಓರಿಗೆ ಗಂಜಿ ಮಾಡಿ ಗಂಜಿ ಕುಡಿಸಿ ಮೈ ತೊಳೆದು ಎಲ್ಲ ರೆಡಿ ಮಾಡಿ ಇವತ್ತು ಭಾನುವಾರ ಹಾಂ ರೆಡಿ ಮಾಡಿ ಕಟ್ಟಿದ್ದೋ ಸರ್.
ಹಾಂ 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 ಇದಕ್ಕೆ ಹಸುಗಳು ಹೆಂಗೆ ಬರುತ್ತೆ?
ಇದು ದನ ಚೆನ್ನಾಗಿ ಬರ್ತಾವೆ ಸರ್.
ಹಾಂ
ನಮ್ಗೆ ಇವಾಗ ಎಲ್ಡೋರಿನೂ ಗನ್ನೋರಿ ಅವೆ, ದನ ಚೆನ್ನಾಗಿ ಬರ್ತವೆ.
ಹಾಂ ಥರ ಚೆನ್ನಾಗಿ ಬರ್ತದೆ, ಅದರಲ್ಲೇನು ಎರಡು ಮಾತಿಲ್ಲ.
ಹಾಂ ಎರಡು ಮಾತಿಲ್ಲ.
ಹಾಂ ಹಾಂ
ಎಲ್ಲನಾಗಲಿ ಒಂದು ದಿನಕ್ಕೆ ಒಂದು ಒಂದು ಟೆಂಪ ಎರಡು ಟೆಂಪ. ಇವಾಗ ಅದು ಡೈಲಿ ಟೆಂಪದಲ್ಲಿ ಬರ್ತವೆ ದೂರದವು.
ಇದಕ್ಕೆ ಏನು ಹೆಸ್ರೇನಾರು ಇಕ್ಕಿದ್ರಾ?
ಇದಕ್ಕೇನು ಹೆಸ್ರಿಕ್ಕಿಲ್ಲ ಸರ್, ಇಕ್ಕಿಲ್ಲ.
ಹೆಸ್ರೇ ಹಾಕಿಲ್ಲ, ಅದಕ್ಕೆ ಮಾತ್ರ ಹಾಕಿದ್ರ ಸೂರ್ಯ ಅಂತ, ಬೆಳಕು.
ಅದು ಅದು ಸೂರ್ಯ ಅಂತ ಇಕ್ಕಿದ್ದೀವಿ. ಹ್ಞೂ ಬೆಳಕು.
ಮತ್ತು ಸರ್ ಇದು ಎಷ್ಟಲ್ಲಿದೆ?
ಎರಡಲ್ಲು ಎರಡಲ್ಲು ಇದು ಅದು ಎರಡಲ್ಲು, ಇದು ಎರಡಲ್ಲೇ.
ಎರಡಲ್ಲು. ಅದು ಎರಡಲ್ಲು, ಇದು ಎರಡಲ್ಲು. ಹಾಂ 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 ನೋಡಿ ತೋರಿಸಿ ಒಂದು ಸತಿ, ನೋ ಮಾಲೀಕರಿಗೆ ಒಂದು ಸತಿ ಗೊತ್ತಾಗಲಿ ಹೊಸ ಬಿಡ್ರಿ ಸರ್.
ನೋಡಿ ಬೇಕಾರೆ ತೋರಿಸ್ತೀವಿ ನಿಮ್ಗೆ. ನೋಡಿ ನೋಡಿ
ಹಾಂ ಹಾಂ ನೋಡಿ ಸ್ನೇಹಿತರೆ, ಎರಡಲ್ಲು ಹೋರಿ ಉದ್ದಪ್ಪನ ಮತ್ತು ಜಾತಿ ಕೂಡ ಎಲ್ಲ ಒಳ್ಳೆಯದು. ಹಾಂ, ಏನು ಹೇಳ್ತಾ ಇದ್ದೀರಣ್ಣ ಇದನ್ನ?
ಸಾ, ಇದು ಬಂದರೆ ಕೊಡ್ತೀವಿ.
ಯಾರಿಗೆ ಏನು ಹೇಳ್ತಾ ಇದ್ದೀರಾ?
ಇದು ಒಂದು ಎಂಬತ್ತೈದು ಹೇಳ್ತಾ ಇದೀವಿ ವ್ಯಾಪಾರ.
ಒಂದು ಎಂಬತ್ತೈದು ಯಾ ಬಂದರೆ ಕೊಡ್ತೀರಾ?
ಹ್ಞೂ ಹಾಂ ಬಂದರೆ ಕೊಡ್ತೀವಿ.
ಹಾಂ ಹಾಂ
ತಗೊಳ್ಳೋಂಥವ್ರು ಯಾರನ್ನ ಬಂದು ಕುತ್ತಿ ದನ ಕಟ್ಸ್ತೀವಿ ಅಂದರೆ ಕೊಡ್ತೀವಿ ಸರ್.
ಹಾಂ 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 ಯಾವ ಜಾತ್ರೆಗೆ ಹಾಕಿದ್ದೀರಾ ಇದನ್ನ
ಹ್ಞೂ ನಾವೆಲ್ಲೂ ಒಂದು ಜಾತ್ರೆಗೆ ಹೋಗಿಲ್ಲ ಈ ವರ್ಷ.
ಈ ವರ್ಷ?
ಈ ಇಡೀ ನಮ್ಮ ಕ ಒಂದು ಜಾತ್ರೆಗೆ ಹೋಗ್ಬಿಟ್ಟಿಲ್ಲ ನಮ್ಮ ಮರಿಗಳು ಎರಡೂ ಅಷ್ಟೇ.
ಯಾಕೆ ಹೋಯ್ತಿದ್ದಾರಲ್ಲ ವರ್ಷ ವರ್ಷ?
ವರ್ಷ ವರ್ಷಕ್ಕೆ ಹೋಗಿ ಈ ಸಾರಿ ಆ ಟೈಮಲ್ಲಿ ತರಕಾರಿ ಬಂದ್ಬಿಟ್ಟು ನಮಗೆ ಮಾಗಡಿಗೆ ಮೆರವಣಿಗೆ ಮಾಡ್ಸೋಕ್ಕೆ ಎಲ್ಲ ಓಕೆ, ಮಣ್ಣೆಲ್ಲ ಬಿಡಿಸಿ ಎಲ್ಲ ರೆಡಿ ಮಾಡಿದ್ದ ಜಾಗ.
ಹ್ಞೂ ಹ್ಞೂ
ಅವಾಗ ಹುಳ್ಳಿಕಾಯಿ ಬಂದ್ಬಿಟ್ಟು ನಾವು ಹೋಗಿಲ್ಲ ಸರ್.
ಹಾಂ ಹಾಂ ಯಾಕಂದರೆ ಹೊಲ ಜಮೀನೆಲ್ಲ ನೀವೇ ನೋಡಬೇಕಲ್ಲ, ಹಂಗಾಗಿ.
ನಾವೇ ನೋಡ್ಬೇಕಲ್ಲ, ಹಂಗಾಗಿ
ಹಾಂ ಹಾಂ ಇದಕ್ಕೆ ಎಷ್ಟು ಕರು ಬಿದ್ದಿದೆ?
ಇವೆಲ್ಲ ಒಂದು ಆರು ತಿಂಗಳಿಂದ ಸಿಗ್ಬಿಟ್ಟಿರೋದು ಇದು.
ಹಾಂ, ದೊಡ್ಡವರಿಗೆ ಕರ ಬಿದ್ದಿದೆ, ಇದಕ್ಕೆ ಬಿದ್ದಿಲ್ಲ, ಇನ್ನೂ ಬಿದ್ದಿಲ್ಲ.
ಅದಕ್ಕೆ ಕರ ಬಿದ್ದವೆ, ಸೂರ್ಯ ಅದಕ್ಕೆ ಕರ ಬಿದ್ದುಬಿಟ್ಟವೆ. ಇನ್ನೂ ಬಿದ್ದಿಲ್ಲ ಇದಕ್ಕೆ, ಇನ್ನೂ ಬಿದ್ದಿಲ್ಲ, ಇನ್ನೂ ಬಿದ್ದಿಲ್ಲ.
ಹಾಂ, ಇವಾಗ ಅವರು ಮಾಲೀಕರು ಯಾವ ಊರಿಗೆ ಕೇಳ್ತಾರೆ ಆ ಊರಿಗೆ ಬಿಟ್ಕೊಡ್ತೀರಾ?
ಅವ್ರು ಯಾವುದು ಇಷ್ಟಪಡ್ತಾರೋ ಅದನ್ನೇ.
ಅದನ್ನೇ.
ಹೊಸರೆ ನೋಡಿ ಇದನ್ನೇ ಕೇಳಿದ್ರು, ಇದು ಬಿಟ್ಟು ಅವ್ರು ಇನ್ನೊಬ್ರು ಬಂದರು ಅದನ್ನು ಕೇಳಿದ್ರು.
ಹಾಂ
ದೇವನಹಳ್ಳಿಯಿಂದ ಸಾಕೊಂಬಂದಿರೋ ಅದಕ್ಕೆ ಯೂಟ್ಯೂಬಲ್ಲಿ ನೋಡಿ ಅದನ್ನು ಬಿಟ್ಟು ಕೊಟ್ಕೊಳ್ಳೋ ಕಳಿಸ್ತು.
ಹಾಂ ಹಾಂ ಹಾಂ
ಅವ್ರು ಯಾವ್ದು ಕೇಳ್ತಾರೆ, ಈಗ ಎರಡೂವರೆನೂ ಸರಿ ಅಂತಾರೆ, ಅವ್ರು ಇಷ್ಟಪಟ್ಟಿದ್ದು ವರಿ ಬಿಡೋದೆ.
ಹಾಂ. ನೋಡಿ ಸ್ನೇಹಿತರೆ, ಭದ್ರಣ್ಣ ನಂಬರು ಎಂಟು ಒಂದು ಸೊನ್ನೆ ಐದು ಎಂಟು ಒಂಬತ್ತು ಸೊನ್ನೆ ನಾಲ್ಕು ಎಂಟು ಏಳು, eight one zero five eight nine zero four eight seven. ಎರಡು ಹೋರಿ ಇದ್ದಾವೆ, ಒಂದು ಸೂರ್ಯ ಅಂದ್ಬಿಟ್ಟು ಇದಕ್ಕೆ ಇನ್ನೂ ಹೆಸರಿಕ್ಕಿಲ್ಲ. ಇದಕ್ಕೇನಂತ ಹೆಸರಿಕ್ಕಣ ಅಂತ ಇದ್ದೀರಾ?
ಇದು ಚತುರ ಅಂತ ಇಕ್ಕನಂತ.
ಚತುರ ಅಂತ.
ಹ್ಞೂ
ಹಾಂ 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 ಚೆನ್ನಾಗಿರೋ ಹೆಸರು ಆಯ್ಕೆ ಮಾಡಿದ್ದೀರಾ.
ಹ್ಞೂ
ಅದು ನಿಮ್ಮ ಇದರಲ್ಲಿ ನಾವು ದುರ್ಯೋಧನ ಅಂತ ಹೆಸರಿಕ್ಕಣ ಅಂತ ಅವು ಕೊಟ್ಬಿಟ್ರಾ?
ಅದು ಹೋದ ಸಾರಿ ಕೊಟ್ಬಿಟ್ಟವು, ಆ ಹೋದ ಸಾರಿ ಕೊಟ್ಬಿಟ್ಟು ಒಂದು ಒಂದು ಎಂಬತ್ತು ಕೊಟ್ಟು ಒಂದು ಒಂದು ಲಕ್ಷದ ಮೂವತ್ತೈದು ಸಾವಿರಕ್ಕೆ ಕರ ಕೊಟ್ಟೆ.
ಹೋದ್ಸತಿ? ಹಾಂ ಹಾಂ ಎಷ್ಟು ಕೊಟ್ರಿ? ಹಾಂ,
ಅದು ಇವಾಗಲೇ ಎರಡೂವರೆ ಲಕ್ಷದಲ್ಲಿ ವ್ಯಾಪಾರ ಹೇಳ್ತಾವ್ರೆ.
ಇವಾಗ ನೀವು ಜಾಸ್ತಿ ಯಾವ ಕಡೆ ಭಾಗದಿಂದ ಹೋರಿ ಕೊಟ್ಟಿದ್ದೀರಾ ಹೋರಿನ ನಿಮ್ಮ ಮನೆಯಿಂದ?
ನಮ್ಮ ಮನೆಯಿಂದ ಸ್ಯಾನೆ ತಮಿಳ್ನಾಡು ಕೊಟ್ಟಿದ್ದೀವಿ.
ಜಾಸ್ತಿ ತಮಿಳ್ನಾಡು.
ತಮಿಳ್ನಾಡು, ಬಂಗಾರಪೇಟೆ, ಈ ಕಡೆ ತುಮಕೂರು ಸೈಡು ಎಲ್ಲ ಹೋಗವ ನಮ್ಮ ಊರು.
ಹಾಂ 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 ಸುಮಾರು ಸುಮಾರು ಕಡೆ ಎಲ್ಲ ಕೊಟ್ಟಿದ್ದೀರಾ.
ಹ್ಞೂ ಹಾಂ, ನಾವು ತರಬೇಕು ಅಂದ್ರೆ ನಮ್ಮ ಕರ್ನಾಟಕದಲ್ಲೇ ಹುಡುಕ್ತೀವಿ ಸರ್.
ನೀವು ಹೋರಿ ತರಬೇಕು ಅಂದರೆ ಕರ್ನಾಟಕದಲ್ಲೇ, ಕರ್ನಾಟಕದಲ್ಲಿ ತಗೊಂಡು ಕ್ರಾಸಿಂಗ್ ಮಾಡಿಸಿ ಆಮೇಲೆ ಅಲ್ಲಿ ಕೊಡ್ತೀರಾ?
ಹ್ಞೂ ಹಾಂ, ಕರ ಉಡೋದು ಎಲ್ಲ ನಮ್ಮ ಕರ್ನಾಟಕದಲ್ಲೇ, ನಮ್ಮ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು, ನಮ್ಮ ಬೆಂಗಳೂರು ದಕ್ಷಿಣ ತಾಲೂಕು, ಇಲ್ಲೇ ಉಡೋದು ಇವು ಬಿತ್ತನೆ ಕರ.
ಸರಿ ಸರಿ ಆಯಿತು. ಹಾಂ ಹಾಂ ಹಾಂ
ಇವೆಲ್ಲ ಇಲ್ಲೇ ಹುಟ್ಟಿರವೆ. ಅದು ಅದು ತಮಿಳ್ನಾಡಿಗೆ ಹೋಗಿ ಬಂತು.
ಇವೆಲ್ಲ. ಹ್ಞೂ
ಅದು ನಾನೇ ಅಲ್ಲಿಂದ ತಗೊಂಬಂದೆ, ಧರ್ಮಪುರಿಯಿಂದ.
ಹ್ಞೂ ನಿಮ್ಗೆ ಹೆಂಗೆ ಗೊತ್ತಾಯ್ತು ಆ ಹೋರಿ ಅದು ಇದೆ ಅಂತ?
ನಾನು ಇಲ್ಲಿಂದ ಕೊಡಿಸಿದ್ದೆ, ನಾವೇ ಕೊಡಿಸಿ ಒಂದು ವರ್ಷ ಸಾಕಿದ್ರು ಅವರು, ಅಲ್ಲಿಂದ ನಾವು ತಗೊಂಬಂದು.
ಹಾಂ ಸರಿ ಆಯಿತು ಭದ್ರಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿದ ಧನ್ಯವಾದಗಳು.